ಎಲ್ಲರಿಗೂ ನಮಸ್ತೆ ಫ್ರೆಂಡ್ಸ್, ಬನ್ನಿ Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು 1 kg ಚಿಕನ್ ಗ್ರೇವಿ ಹೇಗೆ ಮಾಡೋದಂತ ತೋರಿಸ್ತಿದ್ದೀವಿ ರೀ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಗ್ರೇವಿ ಮುದ್ದೆ, ಚಪಾತಿ, ರೊಟ್ಟೆ ಎಲ್ಲ ಸೂಪರಾಗಿರುತ್ತೆ ಮತ್ತು ರೈಸ್ ಜೊತೆನೂ ಊಟ ಮಾಡ್ಬೋದು. ನೋಡ್ಬೋದು ನೀವು ಗ್ರೇವಿ ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು. ಇದೇ ಥರ ಮಾಡಬೇಕಂತಂದರೆ ವಿಡಿಯೋ ಕೊನೆ ತನಕ ನೋಡಿ. ನೋಡಿ ಫ್ರೆಂಡ್ಸ್, 1 kg ಚಿಕನನ್ನು ತೊಗೊಂಡಿದ್ದೀವಿ ನಾವು. ಇದು ದಪ್ಪ ದಪ್ಪ ಪೀಸು ಹೆಂಗೆ ಅಂಗಡಿಯಲ್ಲಿ ಕೊಟ್ಟಿದ್ದಾರೆ ಹಂಗೆ ಐತಿ ನೋಡಿ, ನಾವೇನು ಕಟ್ ಮಾಡಲ್ಲ. ನೆಕ್ಸ್ಟ್ ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ಅದಕ್ಕೆ ಮಸಾಲೆ ಪದಾರ್ಥ ಬಂದುಬಿಟ್ಟು ಹಸಿ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಒಂದು 4 ಗೋಡಂಬಿ ಮತ್ತು ಲವಂಗ, ಚಕ್ಕೆ, ಏಲಕ್ಕಿ ಹಾಕಿದ್ದೀವಿ. ನೋಡಿ, ಈ ಮಸಾಲೆ ಎಲ್ಲ ಮಿಕ್ಸಿ ಜಾರಿಗೆ ಸೇರಿಸ್ಬಿಟ್ಟು ನೆಕ್ಸ್ಟ್ ನೋಡಿ ಮತ್ತೆ ನಾವು ಧನಿಯಾ ಪುಡಿ ಸೇರಿಸ್ತಾ ಇದ್ದೀವಿ. ನೆಕ್ಸ್ಟ್ ಕೊತ್ತಂಬರಿ ಸೇರಿಸಿ ಸ್ವಲ್ಪ ನೀರು ಸೇರಿಸಿ ಸಣ್ಣಗೆ ಪೇಸ್ಟ್ ಥರ ರುಬ್ಕೋಬೇಕು ನೋಡಿ ಈ ರೀತಿ. ಮಸಾಲೆ ರುಬ್ಕೆ ನಂತರ ನೋಡಿ ಚಿಕನನ್ನು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀವಿ ಒನ್ ಟೈಮು. ಈಗ ಸ್ಟವ್ ಹಚ್ಬಿಟ್ಟು ಒಂದು ತವಾನ ಬಿಸಿ ಇಟ್ಟಿದ್ದೀವಿ ರೀ, ಅಂದರೆ ಬಾಣಲಿ ಇದು, ಸಾರಿ ತವಾ ಅಂತ ಬಂತು. ನೆಕ್ಸ್ಟ್ ನೋಡಿ ನಾವು ಎಣ್ಣೆ ಬಿಸಿ ಆಗ್ತಾಯಿದೆ, ಚಿಕನನ್ನು ಹಾಕ್ತಾಯಿದ್ದೀವಿ. ನೋಡಿ, ಚಿಕನ್ನ ಎಣ್ಣೆಯಲ್ಲಿ ಹಾಕಿದ ಮೇಲೆ ಚೆನ್ನಾಗಿ ಒನ್ ಟೈಮ್ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಸೇರಿಸ್ತಿದ್ದೆ ನೋಡಿ, ಅರಿಶಿನ ಉಪ್ಪು ಹಾಕಿದ ಮೇಲೆ ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಉಪ್ಪಿನಲ್ಲೇ ಚಿಕನ್ನ ಚೆನ್ನಾಗಿ ದುಂಡಗಾಗಬೇಕು ನೋಡಿ ಈ ರೀತಿ. ಆ ಥರ ನಾವು ಅರಿಶಿನ ಉಪ್ಪಿನಲ್ಲಿ ಬೇಯಿಸ್ಕೋಬೇಕು. ನೋಡಿ, ಈ ಥರ ನೀರೆಲ್ಲ ಬಿಟ್ಕೊಂಡೈತಿ, ನಾವೇನು ನೀರು ಸೇರಿಸಿಲ್ಲ. ನೆಕ್ಸ್ಟ್ ನೋಡಿ, 2 ಸ್ಪೂನ್ ಖಾರದ ಪುಡಿ ಹಾಕಿ ನೀರು ಹಾಕಿಬಿಟ್ಟು ಕಲಸಿಬಿಟ್ಟು ಹಾಕ್ತಾಯಿದ್ದೀವಿ, ಮಿಕ್ಸ್ ಮಾಡಿಬಿಟ್ಟು ಹಾಕ್ತಾಯಿದ್ದೀವಿ. ನೋಡಿ, ಇನ್ನೇನು ಕುದೀತಾ ಇದೆ ಚಿಕನ್ನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಈಗ ನಾವು ಮಿಕ್ಸ್ ಮಾಡ್ಕೊಂಡಿರೋಂಥ ಖಾರನ ಸೇರಿಸ್ತಾ ಇದ್ದೀವಿ. ಖಾರ ಸೇರಿಸಿದ ಮೇಲೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಖಾರ ಎಲ್ಲ ಚಿಕನ್ಗೆನ ಇಡೀ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬೇಯಿಸ್ಕೋಬೇಕ್ರಿ. 2 ನಿಮಿಷ ಅಥವಾ ಒಂದು 5 ನಿಮಿಷ ಆದರೂ ಬೇಯಿಸ್ಕೋಬೇಕು. ನೋಡಿ, ಚಿಕನ್ ಚೆನ್ನಾಗಿ ಕುದೀತಾ ಇದೆ ಖಾರದಲ್ಲಿ. ಮತ್ತು ನೆಕ್ಸ್ಟ್ ನೋಡಿ, ಇಲ್ಲಿ ನಾವು ಚಿಕನ್ ಮಸಾಲ ಹಾಕ್ತಾಯಿದ್ದೀವಿ. ನಿಮಗೆ ಇಷ್ಟ ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು.
ಇವಾಗ ನೆಕ್ಸ್ಟ್ ನೋಡಿ, ಖಾರ ಕುದ್ಮೇಲೆ ರುಬ್ಬಿರೋಂಥ ಮಸಾಲ ಸೇರಿಸ್ತಿದ್ದೀವಿ ನಾವು. ಮಸಾಲ ಸೇರಿಸಿದ ಮೇಲೆ ಸ್ವಲ್ಪನೇ ನೀರು ಸೇರಿಸ್ತಾಯಿದ್ದೀವಿ, ಜಾಸ್ತಿ ಸೇರಿಸಲ್ಲ. ನೋಡಿ, ಮಿಕ್ಸಿ ಜಾರಲ್ಲಿ ಮಸಾಲೆ ಇತ್ತಲ್ಲ, ಅದಿಷ್ಟು ನೀರನ್ನು ನಾವು ಸೇರಿಸಿದ್ದೀವಿ. ನೆಕ್ಸ್ಟ್ ನೋಡಿ, ಒಂದು ಸಲ ನೀಟಾಗಿ ಹಿಂಗೆ ಕೈ ಹಿಡ್ಕೋಬೇಕು ಮಸಾಲೆ ಹಾಕಿದ ನಂತರ. ನೋಡಿದ್ರಲ್ಲ, ಈ ಥರ ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸಿದ್ರೆ ನಾವು ಹಾಕ್ಕೊತಾ ಇದ್ದೀವಿ. ನೋಡಿ, ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡ್ರೆ ಚಿಕನ್ ಸಾಂಬಾರು ಈ ರೀತಿ ಕಾಣಿಸ್ತಾ ಇದೆ. ಚಿಕನ್ ಏನು ಬೇಗ ಬೆಂದ್ಬಿಡ್ತೈತ್ರಿ ಜಾಸ್ತಿ. ಇನ್ನೂ ಅದು ತಣ್ಣಗಾದ ನಂತರ ಇನ್ನೂ ಗ್ರೇವಿ ಗಟ್ಟಿ ಆಗುತ್ತೆ. ಯಾಕಂದರೆ ನಾವು ಗೋಡಂಬಿ ಹಾಕ್ಯವಲ್ಲ, ಅದಕ್ಕೋಸ್ಕರ ಕಲರ್ ಕೂಡ ಬಿಡ್ತೈತಿ. ಇನ್ನು ಸ್ವಲ್ಪ ತಣ್ಣಗಾಗ್ಬೇಕ್ರಿ. ನೋಡಿದ್ರಲ್ಲ, ಚಿಕನ್ ಸಾರು ರೆಡಿ ಆಯಿತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.